ನಿಮ್ಮ ಯಶಸ್ಸಿನ ಹಿಂದೆ ಯಾರ ಪಾತ್ರ ಇದೆ ಅಂತ ಗೊತ್ತಿದ್ರು ನಾ ಕೇಳ್ತಾ ಇದ್ದೀನಿ, ಆ ರಹಸ್ಯ ಏನು ಅಂತ ಜನಗೆ ತಿಳಿಲಿ ಅಂತ. ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ?
ಎಲ್ರಿಗೂ ಗೊತ್ತಿರೋ ವಿಷಯ ತಾನೆ ಅದು, ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯ.
ಯಾವುದು ನಂಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂತ ಈಗ.
ಯಾಕಂದ್ರೆ ಜಗತ್ತಿನಾದ್ಯಂತ ಆ, ಜಗತ್ತು ನಿಂತಿರೋದೇ ಶಕ್ತಿಯಿಂದ ಅಂತ ಹೇಳ್ತಾರೆ. ಶಕ್ತಿ ಅನ್ನೋದು ಯಾರು? ಹೆಣ್ಣಿಗೆ ಶಕ್ತಿ ಅಂತ ಹೇಳ್ತಾರೆ. ಯಾಕೆ ನಮ್ಮ ನಮ್ಮ ಸಂಸ್ಕೃತಿ ಸಾರ್ತಾ ಇರೋದು ಅದೇ ತಾನೆ.
ಅವತ್ತಿನ ಚಿತ್ರರಂಗದ ಪರಿಸ್ಥಿತಿ ಹೇಗಿತ್ತು ಅಂತ ನಾನ್ ಕೇಳ್ತಾ ಇದ್ದೀನಿ. ಅವತ್ತಿನ ಚಿತ್ರರಂಗ ನನಗ್ ಕೂಡ ಪರಿಚಯ ಇಲ್ಲ. ಅದರಿಂದ ಆ ಅದಕ್ಕೂ ಮುಂಚೆ, ನಾ ಬರೋಕ್ಕೂ ಮುಂಚೆ ಚಿತ್ರರಂಗದ ಪರಿಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ,
ಅದು ಹೇಗಿತ್ತು ಅಂತ ಹೇಳೋದ್ಕಿಂತ ಮುಂಚೆ ಈ ಬರಗಾಲ ಬಂದ್ರೆ ಹೇಗಿತ್ತು, ಆ ಬರಗಾಲ ಬಂದಾಗ ಹೇಗಿರ್ತದೆ, ಇದ್ದಕ್ಕಿದ್ದ ಹಾಗೆ ಮಳೆ ಸುರಿದು ಬಿಟ್ರೆ ಹೇಗಿರುತ್ತೆ, ಹಾಗೆ ನಮ್ಮ ಪರಿಸ್ಥಿತಿ ಬರಗಾಲ ಬಂದ ಪರಿಸ್ಥಿತಿ ನಮ್ದು. ಯಾವುದೋ ಚಿತ್ರರಂಗಕ್ಕೆ ಹೋದಾಗ ಅದ್ರ ಪರಿಸ್ಥಿತಿ ಅದು ಹೇಗೆ ಹೀಗೆ ಅಂತನ್ನುವಂಥದ್ನ ವಿಮರ್ಶೆ ಮಾಡುವಷ್ಟು ಶಕ್ತಿ ನಮಗೆ ಇರ್ಲಿಲ್ಲ ಅವಾಗ. ಒಟ್ನಲ್ಲಿ ನಮ್ಗೆ ಜೀವನಕ್ಕೊಂದು ಒಳ್ಳೆ ದಾರಿ ಸಿಕ್ತಲ್ಲಪ್ಪ, ಸಿನಿಮಾದಲ್ಲಿ ಪಾರ್ಟ್ ಮಾಡ್ತಾ ಇದ್ದೀನಲ್ಲಪ್ಪ ಅನ್ನೋದೊಂದೇ ಒಂದು ಸಂತೋಷ ಅವಾಗ.
ಇಲ್ಲ, ನಾನು ಬಂದಾಗ್ಲೂ ಬರಗಾಲ ಇದ್ದಾಗೆ ಇತ್ತು, ನೀನ್ ನೀ ಬಂದಾಗ ಇನ್ನು ಅದಕ್ಕೂ ಜಾಸ್ತಿ ಇತ್ತೇನಂತ.
ಆಯ್ತಾ? ಏನಪ್ಪಾ ಅಂದ್ರೆ ಹೊಟ್ಟೆ ತುಂಬಾ ಅನ್ನ, ಎರಡೊತ್ತು ಒಳ್ಳೆ ಮೃಷ್ಟಾನ್ನ ಭೋಜನ ಅಲ್ವಾ. ದೇವರೇ, ಇಂಥದ್ದು ಕಾಲ ಇದೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ನನಗೆ ಇಂಥದ್ದೊಂದು ಅವಕಾಶ ಕೊಟ್ಟಿಲ್ಲ ಅಂತ ಅನ್ನುವಂಥದ್ದು. ಆವತ್ತಿನ ಚಿತ್ರರಂಗ ಅಂತ ಹೇಳಿದ್ರೆ ಇದೇ ಇದು ಕಪ್ಪು ಬಿಳುಪು ಚಿತ್ರಗಳು ಆವಾಗ ಅದೇ ಬಹಳ ಅತಿಶಯ ನಮಗೆ. ಆ ಚಿತ್ರದಲ್ಲಿ ಪಾತ್ರ ಮಾಡೋದೇ ಬಹಳ ಅತಿಶಯ. ಕನ್ನಡ ಪಿಕ್ಚರ್ಗಳು ಕೂಡ ಬಹಳ ಕಮ್ಮಿ, ತುಂಬಾ ಕಮ್ಮಿ. ಎಲ್ಲೋ ವರ್ಷದಲ್ಲಿ ಒಂದ್ ಮೂರೋ ನಾಲ್ಕೋ ಬಂದ್ರೆ ಬಹಳ ಹೆಚ್ಚಾಗ್ತಿತ್ತು. ಹೊಸದಾಗಿ ಒಂದು ಮೃಗಾನ ಕಾಡ್ನಿಂದ ಹಿಡ್ಕೊಂಬಂದ್ರೆ ಅದನ್ನ ಪಳಗ್ಸೋದಕ್ಕೆ ತಗೊಂಡು ಬಂದಾಗ ಅದು ಹೇಗೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬೋನೊಳಗೆ ಓಡಾಡ್ತಾ ಇರ್ತದ, ಹಾಗೆ ನನ್ನ ಪರಿಸ್ಥಿತಿ ಬೇಡ್ರ ಕಣ್ಣಪ್ಪನಿಗೆ. ಈ ನನ್ನ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಕ್ಯಾಮ್ರಾ ಎದುರಿಗೆ ನಿಂತ್ರೆ ಮಕಾಯಿಕವಾಗ ಜಾಸ್ತಿ ಇದು ಸ್ಟೇಜ್ ನಲ್ಲಿ ನಿಂತ್ಕೊಂಡು ನಾಲ್ಕು ಕಾಣಿ ಪ್ರಭುಗಳಿಗೆ ಕಾಣಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮಕಾಯಿಕ ಜಾಸ್ತಿ ಎಕ್ಸ್ಪ್ರೆಷನ್ ಗಳೆಲ್ಲ ಕೊಡ್ತೀವಲ್ಲ, ಆ ತರ ಕೊಟ್ಟಾಗ ಸಾರ್ ಹಾಗೆಲ್ಲ ಮಾಡ್ಬೇಡಿ, ಕಮ್ಮಿ ಮಾಡ್ಕೊಳ್ಳಿ, ನಿಮ್ ಭಾವನೆ ಏನಿದ್ರು ಮನಸ್ಸಿನೊಳಗಿರ್ಲಿ, ಮಖದಲ್ಲಿ ಹೆಚ್ಚಾಗಿ ತರಬೇಡಿ, ಬಹಳ ಅವಲಕ್ಷಣವಾಗಿ ಕಾಣುತ್ತೆ ಅಂತ ಹೇಳ್ತಾ ಇದ್ರು. ಆಮೇಲೆ ನನಗೆ ನೆನ್ಸ್ಕೊಂಡ ಆಮೇಲೆ ಮೈಕ್ ಮುಂದಿಟ್ಟಾಗ, ಈಗ ನಮ್ ಮೊನ್ನೆ ನಮ್ ರಾಮನಾಥನ್ ಅವ್ರು ಹೋಗ್ಬಿಟ್ರಲ್ಲ ಪಾಪ, ಅವರು ಅದು ಅದ್ರಲ್ಲೇ ಮೊದಲನೇ ರೆಕಾರ್ಡ್ ಇಷ್ಟಂತ ಅವರು ಡೈಲಾಗ್ಸ್ ಎಲ್ಲ ಅವ್ರು ರೆಕಾರ್ಡ್ ಮಾಡ್ತಾ ಇದ್ರು. ಸ್ಟೇಜ್ ಮೇಲೆ ನಾಲ್ಕಾಣಿ ಪ್ರಭುಗಳಲ್ಲಿ ಯಾರು ಯಾರಲ್ಲಿ ಏನಪ್ಪಣೆ ಅಂತ ಕೇಳ್ಬೇಕು, ಆ ತರ ಕೂತ್ಕೊಂಡು ಮಾತಾಡ್ಬೇಕಾಗಿತ್ತು ಆ ಕಾಲದಲ್ಲಿ. ನಾವು ಅದೇ ತರ ಇಲ್ಲಿ ಮಾತಾಡಿದ್ರೆ ಸಾರ್ ಕಾದು ಪೋಯಿಡ್ಚಿ ಸಾರ್ ಅಂತಂದ ಅವರು.
ಸಾರ್ ಕಾದು ಕೊಂಚ ಮೊಳ್ಳ ಪೇಸ ಸೊಲ್ಲುಂಗ ಸಾರ್ ಅಂತ. ನನಗೆ ತಮಿಳು ಬರೋದು ಸರ್, ಸ್ವಲ್ಪ ಎಮೋಷನ್ ಎಲ್ಲ ಇರ್ಲಿ, ವಾಯ್ಸ್ ನ ಕಮ್ಮಿ ಮಾಡ್ಕೊಳ್ಳಿ, ಮೈಕ್ ಇಟ್ಟಿದ್ದಾರೆ, ಸ್ವಲ್ಪ ಬೇಸ್ ಇರ್ಲಿ ವಾಯ್ಸ್ ಅಲ್ಲಿ, ಪಿಚ್ಚು ಹೊಟ್ಟೋದ್ರೆ ಬಹಳ ಕಷ್ಟ ಆಗುತ್ತೆ ಅಂತ ಈ ತರ ಎಲ್ಲ ನಮ್ಗೆ ಅಡ್ವೈಸ್ ಮಾಡಿ. ಒಳ್ಳೆ ಸಿನಿಮಾ ನಮ್ಗೆ ಬಂದಲ್ಲಪ್ಪ, ಏನಪ್ಪ ಮಾಡೋದು, ಈ ತರ ಇಷ್ಟೊಂದು ಬಲವಂತವಾಗ್ಬಿಟ್ರೆ ಎಲ್ಲಿ ಯಾಕೆ ಪಾರ್ಟ್ ಮಾಡೋದು ಹೇಗೆ ಆಯ್ತು ಮಾತಾಡೋದು, ಇದಕ್ಕೆಲ್ಲ ಇಷ್ಟೊಂದು ಇದಾಗ್ಬಿಟ್ರೆ ಹಾಗೆ. ಮೇಲೆ ನಮ್ ಸಿಂಹವರೆಲ್ಲ ಹೇಳೋರು ಹೀಗೆ ಕಣ ಇದ್ರು ಟೆಕ್ನಿಕ್ಕು ಅಂತ ಹೇಳ. ಜೊತೆಲಿ ಪಂಡ್ರಿಬಾಯಿ ಅವ್ರು ಇರೋರು ನೋಡಿ, ಅವರು ಅವರು ಎಂಥವ್ರಪ್ಪ ಅಂತ ಹೇಳಿದ್ರೆ ಆ ಕಾಲದಲ್ಲಿ. ಹ್ಮ್ ಅದಕ್ಕೆ ಇವತ್ತಿಗೂ ಆಕೆ ಬಗ್ಗೆ ಯಾಕೆ ಜನಕ್ಕೆ ಎಲ್ರಿಗಲ್ಲೂ ಒಂದು ಪೂಜ್ಯ ಭಾವನೆ ಆಕೆ ಮೇಲಿದೆ ಅಂತ ಅನ್ನೋದಕ್ಕೆ ನನ್ನ ಇಂಗ್ಲಿಷ್ ಬೇರೆ ಬರೋದು, ಈ ಫಾರ್ವರ್ಡು, ಲೆಫ್ಟು, ರೈಟು, ಬ್ಯಾಕು ಇವೆಲ್ಲ ಹೇಳೋರಲ್ಲ, ಲಿಟಲ್ ಫಾರ್ವರ್ಡ್ ಪ್ಲೀಸ್ ಅಂತಂದ್ರೆ ಏನ್ ಅನ್ನಲ್ಲಪ್ಪ ಇವನ್ ಮನೆ ಕಾಯುವಾಗ ಏನೋ ಫಾರ್ವರ್ಡ್ ಅಂದ್ರೆ ಏನಂತ ಅವ್ರಿಗೆ ಗೊತ್ತಾಗೋಯ್ತು.
ಹ್ಮ್ ಹ್ಮ್
ನಾ ಬಂದ್ರು ಅವ್ರು ಸ್ವಲ್ಪ ಮುಂದಕ್ಕೆ ಬನ್ನಿ ಅಂತ ಮೆತ್ತಿಗೆ ಹೇಳೋರು. ಇಲ್ಲಿ ಇಲ್ಲಿ ಜೋರಾಗಿ ಹೇಳ್ಬೇಕಲ್ವ ನಾವ್ ಅದನ್ನ.
ನೋಡಿ, ಆಗ್ಲಿಂದ ಪ್ರಾರಂಭ ನಿಮ್ಮನ್ನ ಎಲ್ಲರೂ ಮುಂದಕ್ಕೆ ಬನ್ನಿ ಮುಂದಕ್ಕೆ ಬನ್ನಿ ಅಂತ ಹೇಳಿ ಹೇಳಿ. ಆ ಹ್ಮ್
ಹಾಗೆ ಆಮೇಲೆ ಸ್ವಲ್ಪ ಎಡಗಡೆ ನಿಮ್ಮ ಎಡಗಡೆಗೆ ಬನ್ನಿ ಬರ್ಲಿ, ಈ ತರ ಎಲ್ಲ ಪಂಡ್ರಿಬಾಯಿ ಅವರು ಸಹಕಾರಗಳನ್ನ ಕೊಟ್ರು. ಬಹಳ ದೊಡ್ಡತನದ ಹೆಂಗಸು ಅಂತ ಹೇಳ್ಬೋದು ಪುಣ್ಯಾತಿಗಿತ್ತಿ. ಒಳ್ಳೆತನ ಅನ್ನೋದು ಹೇಗಿತ್ತು ಅಂತಂದ್ರೆ ಇವತ್ತಿಗೂ ಅದು ಹಾಗೇ ಉಳ್ಕೊಂಡು ಅದೇ ರೀತಿ ಒಂದೇ ಸ್ಟ್ಯಾಂಡರ್ಡ್ ಅವ್ರದ್ದು, ಒಂದ್ ಸ್ವಲ್ಪ ಕೂಡ ಹೆಚ್ಚು ಕಮ್ಮಿ ಇಲ್ಲ ಪುಣ್ಯಾತಿಗಿತ್ತಿ. ಈ ತರ ಎಲ್ಲ ಸಹಕಾರ ಮಾಡಿದ್ದಾರೆ ಆ ಕಾಲದಲ್ಲಿ. ಮೊದಲನೇ ಸಲ ಒಂದೆರಡು ದಿವಸ ಶೂಟಿಂಗ್ ಆಗಿ ಈ ರಶ್ ಪ್ರಿಂಟ್ ಅಂತ ತೋರಿಸ್ತಾರಲ್ಲ, ಆ ತೋರಿಸುವಾಗ ಆ ಬಾರ ರಶ್ ತೋರಿಸ್ತಾರೆ ನೋಡ್ ಬಾಪ ಅಂತ ಹೇಳಿದ್ರು ಯಾರು, ಸಿಂಹ ಅವರು.
ಹ್ಮ್
ರಶ್ ಅಂದ್ರು ಗೊತ್ತಿಲ್ಲ ನನಗೆ, ಏನಪ್ಪ ರಶ್ ಅಂತಾರಲ್ಲ, ಏನ್ ರಶ್ ಅಪ್ಪ ಅದು, ಎಲ್ಲಿ ರಶ್, ಏನೋ ಕರಿತಾ ಇದ್ರು ಹೋಗೋಣ ನೋಡೋಣ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಅವ್ರ ಜೊತೆಲ್ಲ ಹೋಗಿ ಕೂತ್ಕೊಂಡು ನೋಡಿದ್ರೆ ಎಲ್ಲೆಲ್ಲ ಕಟ್ಟು ಕಟ್ಟುಗಳು, ಒಂದೊಂದ್ ಶಾರ್ಟ್ ಒಂದೊಂದ್ ಶಾರ್ಟ್ ಆ ಕ್ಲಾಪ್ ಹೊಡೆದ್ಬಿಟ್ಟು ಹೋಗ್ತಾರೆ.
ಹ್ಮ್ ಕ್ಲಾಪ್ ಹೊಡಿತಾರೆ.
ಹೋದ ತಕ್ಷಣ ಅದು ಕ್ಲಾಪ್ ಹೊಡೆದು ಹಿಂಗ್ ಹೊಡೆದ್ಬಿಟ್ಟು ಹೋದ ತಕ್ಷಣ ನಾನು ಹಿಂಗ್ ಮಖ ಬೆದ್ರು ಬಿಡೋದು ನನಗೆ. ಸಾರ್ ಅಬ್ಬ ಹೋದ ತಕ್ಷಣ ನೀವು ಬೆದರಿಬೇಡಿ ಸರ್, ನಾವಿಲ್ಲಿ ಆಕ್ಷನ್ ಅಂತ ಹೇಳ್ತೀವಿ, ನೀವು ಆಕ್ಟ್ ಮಾಡಿ, ನೀವು ಆ ತರ ಬೆದರ್ಕೊಂಡ್ಬಿಟ್ರೆ ಹಾಗೆ ನಮಗ್ ಗೊತ್ತಿಲ್ಲ ಸ್ವಾಮಿ, ಹೊಸ್ತು ಇಲ್ಲವ ಇದು, ಪಟ್ ಅಂತ ಮ್ಯಾತೆ ಆ ತರ ಹೇಳಿ ಹೇಳ್ದೆ ಕೇಳ್ದೆ ಹೊಡೆದ್ಬಿಟ್ರೆ ನಾ ಏನ್ ಮಾಡ್ಲಿ. ತಮಾಷೆಗಿದೆ ಅಲ್ಲ.
ಇದನ್ನೇ ಒಂದು ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ.
ಆಮೇಲೆ ಇದು ಈ ತರ ನಮ್ದು ಆರಂಭದಲ್ಲಿ ನಮ್ ಪ್ರಿಪರೇಷನ್ ಎಲ್ಲ ಹೀಗೆ ಈ ತರ ಎಲ್ಲ ಆಗ್ತಿತ್ತಲ್ಲ. ಹಾಗೆಲ್ಲ ಮಾಡಿ ನಾವು ಆ ಕಾಲದಲ್ಲಿ ಏನು ಒಟ್ಟ ಒಟ್ನಲ್ಲಿ ಏನಪ್ಪಾ ಅಂತಂದ್ರೆ ಆ ಪಾತ್ರಕ್ಕೆ ಅನುಭವ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮೃಗತ್ವ ಅಂತ ಅನ್ನುವಂಥದ್ದು ಏನಿರುತ್ತೆ ಅದೇ ಬೇಕಾಗಿತ್ತು ಅಂತ ಕಾಣುತ್ತೆ. ಇವತ್ತೇನಾದ್ರೂ ನಾವು ಆ ಪಾರ್ಟ್ ಆಕ್ಟ್ ಮಾಡಿದಾಗ, ಅದನ್ನ ಮಾಡಿದಾಗ ಅಭಿನಯ ಎಲ್ಲ ಯಾವ ತರ ಇರುತ್ತೆ, ಸ್ವಲ್ಪ ಪಾಲಿಶ್ ಆಗಿರುತ್ತೆ ಎಲ್ಲ, ಒಂದ್ ಸ್ವಲ್ಪ ನಡಿಗೆ ಗಿಡಿಗೆ ಮತ್ತೊಂದು ಮುಖದಲ್ಲಿ ಹೆಚ್ಚಿನ ಇದಿಲ್ಲದೆ ಎಲ್ಲ ಅನುಭವಿಸಿ ಮಾಡುವಂತ ಒಂದು ಅವಕಾಶ ಸಿಕ್ಕೋಗಿದೆ ಇವಾಗ. ಆ ತರ ಮಾಡಬಹುದು. ಮಾಡಿದ್ರು ಕೂಡ ಇವತ್ತಿಗೂ ಏನಂತಾರೆ, ಬೇಡ್ರಿ ಕಣ್ಣಪ್ಪ ಬಿಡಿ, ಆ ಸ್ಟ್ಯಾಂಡರ್ಡೇ ಬೇರೆ ಅಂತಾರೆ.
ಹ್ಮ್
ಎಲೆದ ಮನೆ ಕಾಯುವಾಗ ಏನ್ರಿ ವಿಚಿತ್ರ ಇರ್ಬೋದು, ಇದನ್ನ ಚೆನ್ನಾಗಿದೆ ಅಂದ್ರಲ್ಲ ಜನ ಅಂತ.
ಹ್ಮ್
ಆ ಪಾತ್ರಕ್ಕೆ ಬೇಕಾಗಿದ್ದದ್ದು ಅದೇ, ಹಾಗೆ ಬರ್ಬೇಕದು. ಅದು ನಾವು ಹಾಗೆ ಮಾಡ್ಬೇಕು ಅಂತ ಮಾಡಿದ್ರೆ ಬರಕ್ ಸಾಧ್ಯ ಇಲ್ಲ. ಹೀಗೆ ನನ್ನ ಜೀವಮಾನದಲ್ಲಿ ನಡ್ಕೊಂಡ್ ಬಂದಿರೋದೆಲ್ಲ.
ಬೇಡ್ರ ಕಣಪದಲ್ಲಿ ನೀವು ಒಂದು ದೃಶ್ಯದಲ್ಲಿ ನನಗೆ ನೆನಪಿರೋ ಹಾಗೆ ಬಹಳ ದೊಡ್ಡ ಡೈಲಾಗ್ ಒಂದು ಮಾತಾಡಿದಿರ, ಸಂಭಾಷಣೆ, ಒಂದು ಪುಟದ ಸಂಭಾಷಣೆ ಬಹಳ ತುಂಬಾ ಎಮೋಷನಲ್ ಆಗಿದೆ.
ಹ್ಮ್ ಹೌದು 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 ಹೌದು
ಅದೇ ತರ ಒಂದ್ ಎರಡು ಪೇಜಿನ ಡೈಲಾಗು ಜೀವನ ಚೈತ್ರಲ್ಲೂ ಮಾತಾಡಿದಿರ, ಅದು ಅಷ್ಟೇ ಎಮೋಷನಲ್ ಆಗಿದೆ.
ಹೌದು.
ಆ ಡೈಲಾಗು ಅಲ್ಲಿ ಬರೋ ಸಂಭಾಷಣೆಗಳು ಅಷ್ಟೇ ಅದ್ಭುತವಾಗಿದೆ. ಇವಾಗ ನೀವು ಅಲ್ಲೂ ಇಲ್ಲೂ ಮಾತಾಡುವಾಗ ಆ, ನಿಮಗೆ ಆಗ್ಗೂ ಈಗೂ ಅನ್ಸಿದ ವ್ಯತ್ಯಾಸಗಳು ಮಾನಸಿಕವಾಗಿ ಏನಾರು ಮನಸ್ಸಿನಲ್ಲಿ ಏನಾರು ಅನ್ಸಿದ್ದು ಭಾವನೆಗಳು ಏನಾರು ನೆನಪಿಗೆ ಬರುತ್ತಾ ಅಂತ?
ಹ್ಮ್ ಅದನ್ನ ಹೇಳಿದ್ನಲ್ಲ, ಬೇಡ್ರ ಕಣ್ಣಪ್ಪನಿಗೆ ಅಷ್ಟು ಸಾಕಾಗಿತ್ತು ಅಂತ ಕಾಣುತ್ತೆ. ಯಾಕಂದ್ರೆ ಏನೋ ತಿಳುವಳಿಕೆ ಇಲ್ಲದ ಒಬ್ಬ ಮೂಢ, ಆ ಶಿವನ ಕಣ್ಣಲ್ಲಿ ನೀರ್ ಬಂತು, ಆ ಲಿಂಗದ ಕಣ್ಣಲ್ಲಿ ನೀರ್ ಬಂತು ಅಂತ ಹೇಳ್ಬಿಟ್ಟು ತನ್ನ ಕಣ್ಣನ್ನೇ ಕಿತ್ತು ಕೊಟ್ಟುಬಿಟ್ಟ. ಅವನು ಸ್ವಲ್ಪ ಓದಿ ಒಳ್ಳೆ ಸುಸಂಸ್ಕೃತನಾಗಿದ್ರೆ, ವಿದ್ಯಾವಂತನಾಗಿದ್ರೆ ಅವನ ಕಣ್ಣು ಕಿತ್ಕೊಡ್ತಿದ್ದ, ಅವರ ಅಪ್ರಾಣ ಕಿತ್ಕೊಡ್ತಿರ್ಲಿಲ್ಲ ಅವ. ಆ ಮೂಢತನ, ಆ ಮೂಢತನ, ಮೂಢಭಕ್ತಿ ಅಂತ ಅನ್ನುವಂಥದ್ದು ಒಂದಿದೆ ನೋಡಿ. ಆವಾಗ ನಿಜವಾಗ್ಲೂ ನಮ್ಗೆ ಯಾರಾದ್ರೂ ಹೇಳಿದ್ರಪ್ಪ ಈ ತರ ಇದಾಗುತ್ತೆ, ನಾವು ಒಂದು ಕಣ್ಣು ಹೋದ್ರೂ ಪರವಾಗಿಲ್ಲ ಅಲ್ವಾ, ನೀ ಆ ತರ ಮಾಡ್ಕೋತಿ ಅಂತ ಹೇಳಿ ಸತ್ಯವಾಗಿ ನಾನು ರೆಡಿ ಸಿದ್ಧವಾಗಿದ್ದೆ ನಾನು ಆವಾಗ. ರಾಜ್ಯೋತ್ಸವ ಇವತ್ತಲ್ವೇ? ಈ ಸಂದರ್ಭದಲ್ಲಿ ಕರ್ನಾಟಕದಾದ್ಯಂತ ನಮ್ಮ ಅಭಿಮಾನಿಗಳು ಎಲ್ಲಾ ಕಡೆಯಲ್ಲೂ ಬಹಳ ವಿಜೃಂಭಣೆಯಿಂದ ಈ ಉತ್ಸವವನ್ನು ಆಚರಿಸ್ತಾ ಇದ್ದಾರೆ. ಹ ಇನ್ನು ಈ ಸಂದರ್ಭದಲ್ಲಿ ಅವರುಗಳಿಗೆಲ್ಲ ಏನ್ ಹೇಳೋದು? ಅವರ ಅಭಿಮಾನ, ಆಶೀರ್ವಾದ, ಪ್ರೇಮ ಯಾವತ್ತೂ ನಮ್ಮ ಮೇಲೆ, ನಮ್ಮಗಳ ಮೇಲೆ ಹೀಗೆ ಇರಬೇಕು. ಹ ನಮ್ಮ ಪ್ರೇಮ ಅವರುಗಳ ಮೇಲೆ ಯಾವತ್ತೂ ಶಾಶ್ವತವಾಗಿರ್ಬೇಕು. ತಾಯಿ ಭುವನೇಶ್ವರಿ ನಮ್ಮ ಅಭಿಮಾನಿಗಳಿಗೂ ಹಾಗೂ ನಮಗೂ ಎಲ್ರಿಗೂ ಸದಾ ಕಾಲ ಮಂಗಳವನ್ನು ಕೊಡ್ಲಿ ಅಂತ ಪ್ರಾರ್ಥನೆ ಮಾಡಿ ಎಲ್ರಿಗೂ ನಮಸ್ಕಾರ.
ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ. ಚಂದದ.